ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನೊಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ, ಬೊಂಡಾಸ್. ಇದ್ರದ್ದೊಂದು ಸುಕ್ಕ ರೆಡಿ ಮಾಡು ಬೊಂಡಾಸ್. ನೋಡಿ, ಈ ಥರ ಎಲ್ಲ ಬೊಂಡಾಸನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಥರ ರೌಂಡಾಗಿ ಕಟ್ ಮಾಡ್ಬೋದು, ಯಾವ ಶೇಪಲ್ಲಿ ಕೂಡ ನೀವು ಕಟ್ ಮಾಡ್ಬೋದು, ನಿಮ್ಮಿಷ್ಟ. ನಾನು ಈ ಥರ ಕಟ್ ಮಾಡಿದ್ದೀನಿ. ಅದಕ್ಕೊಂದು ಮಸಾಲೆ ತೆಗಿಬೇಕು. ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಜೀರಾ, ಬಡಿಸೊಪ್ಪು, ಆಮೇಲೆ ಹುಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಮೆಂತ್ಯಕಾಳು ತೊಗೊಂಡಿದ್ದೀನಿ, ಆಮೇಲೆ ಒಂದು 5-6 ಮೆಣಸನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಸ್ವಲ್ಪ ಫ್ರೈ ಮಾಡಿ ಮಿಕ್ಸ್ ಜಾರ್ಗೆ ಹಾಕಿ ರುಬ್ಬಬೇಕು. ಸ್ವಲ್ಪ ಫ್ರೈ ಮಾಡಿ ಮಿಕ್ಸ್ ಜಾರ್ಗೆ ಹಾಕಿ ರುಬ್ಬಬೇಕು. ನಾನು ಆಲ್ರೆಡಿ ರುಬ್ಬಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ನಾನು. ಇದನ್ನು ನಾನು ಮಸಾಲೆಗೆ ಹಾಕ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನು ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ, ಬೊಂಡಾಸ್. ನೋಡಿ, ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ನೀವು ಯಾವ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು. ಅರಿಶಿನ ಪೌಡ್ರೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ಬಿಟ್ಟು ತಂದಿದ್ದೀನಿ. ಇದಕ್ಕೊಂದು ಮಸಾಲೆ ಕೊತ್ತಂಬರಿ ಕಾಳು, ಜೀರಾ, ಬಡಿಸೊಪ್ಪು, ಸ್ವಲ್ಪ ಹುಳಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಹಾಕ್ತಾಯಿಲ್ಲ ನಾನು. ಆಮೇಲೆ ಒಂದು ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಮೆಣಸು ಒಂದು 5-6 ತೊಗೊಂಡಿದ್ದೀನಿ. ಆಮೇಲೆ ನಾನು ಮಸಾಲೆಯನ್ನು ಆಗಲೇ ರುಬ್ಬಿಟ್ಟಿದ್ದೀನಿ. ಇದನ್ನು ಫ್ರೈ ಮಾಡಲಿಕ್ಕೊಂಡು ಫ್ರೈ ಮಾಡಿ ಇದನ್ನು ರುಬ್ಬಬೇಕು. ಈ ಥರ ಒಂದು ಪಾತ್ರೆಗೆ ಇಟ್ಟು ಇದನ್ನೆಲ್ಲ ಫ್ರೈ ಮಾಡಿ ತೆಗಿತಾ ಇದ್ದೀನಿ ನಾನು. ಮೊದಲಿಗೆ ಇದನ್ನೆಲ್ಲ ಫ್ರೈ ಮಾಡುವ, ಆಮೇಲೆ ಮಿಕ್ಸ್ ಜಾರಿಗೆ ಹಾಕಿ ರುಬ್ಬಬೇಕು. ಒಂದು 2 ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ನಾನು ಹಾಕ್ತಾಯಿದ್ದೀನಿ ಇದಕ್ಕೆ ಮಸಾಲೆ ರೆಡಿ ಮಾಡೋದಕ್ಕೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಈರುಳ್ಳಿ, 1 ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ಜೀರಾ, ಸ್ವಲ್ಪ ಮೆಂತ್ಯಕಾಳು ಹಾಕಿಬಿಟ್ಟು ಇದನ್ನು ಫ್ರೈ ಮಾಡಬೇಕು. ಈಗ ಈರುಳ್ಳಿ ಟೊಮೆಟೊವನ್ನು ಎರಡನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಎರಡು ಮಿಕ್ಸ್ ಮಾಡುವ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ರೈ ಆಗಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಬೊಂಡಸನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ನೀರೇನು ಹಾಕಲಿಕ್ಕಿಲ್ಲ. ಮಿಕ್ಸ್ ಮಾಡಿ ಅಷ್ಟಕ್ಕೆ ಗ್ಯಾಸನ್ನು ಸ್ಲೋ ಮಾಡಿ ಮುಚ್ಚಿಟ್ಟು ಬೇಯಿಸುವ. ಇದನ್ನು ಚೆನ್ನಾಗೇ ನೀರು ಬಿಡುತ್ತೆ ಇದು ಬೊಂಡಸ್. ನೋಡಿ ಎಷ್ಟು ನೀರು ಬಿಟ್ಟಿದೆ ಇದು, ನೀರೇನು ಹಾಕಲಿಲ್ಲ, ತನ್ನಷ್ಟಕ್ಕೆ ನೀರು ಬಿಡೋದು ಇದು. ಅದಕ್ಕೆ ನೀರು ಹಾಕಬಾರ್ದು, ಇದಕ್ಕೆ ಚೆನ್ನಾಗಿ ನೀರಲ್ಲಿ ಡ್ರೈ ಮಾಡಿ ಹಾಕಬೇಕು. ನೋಡಿ, ನಾನು ಮಸಾಲವನ್ನು ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿದೆ. ಈ ನೀರಲ್ಲಿ ಇದರಲ್ಲಿ ನೀರು ಇದರಲ್ಲಿ ಮಿಕ್ಸ್ ಆಗಿ ಇದು ಕೂಡ ಚೆನ್ನಾಗಿ ನೀರಾಗುತ್ತೆ. ಇನ್ನು ಇದು ಚೆನ್ನಾಗಿ ಡ್ರೈ ಆಗಬೇಕು. ಅಷ್ಟು ತನಕ ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಇದನ್ನು ಬೇಯಿಸುವ. ನೋಡಿ, ಫುಲ್ಲು ಡ್ರೈ ಆಗಿದೆ. ಸ್ವಲ್ಪನೇ ಈ ಥರ ಇರಬೇಕು, ಜಾಸ್ತಿ ಡ್ರೈ ಆಗಲಿಕ್ಕಿಲ್ಲ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಸ್ ಮಾಡುವ. ಸಾಕಿನ್ನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ ನಾನು. ಮಾಡಿಬಿಟ್ಟು ಊಟ ಮಾಡೋದು. ನೋಡಿ, ಬೊಂಡ ಸುಕ್ಕ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಕೂಡ. ನೀವು ಕೂಡ ಸಾಂಬಾರು ಇಟ್ಟು, ತರಕಾರಿ ಸಾಂಬಾರು, ಆಮ್ಲೆಟು, ಉಪ್ಪಿನಕಾಯಿ ಎಲ್ಲ ಇಟ್ಟಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.